ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಗ್ಲಾಸ್ ಶೀಟ್ ಹಾಗೆ ಕ್ಲಾತ್ ಕವರಿಂದ ಇವತ್ತೊಂದು ಸೂಪರ್ ಆದ ಒಂದು ಪೌಚನ್ನು ಹೊಲಿಯೋಣ. ನಾವು ಪೌಚೆಲ್ಲ ಹೊಲ್ಕೊಂಡು ನಮ್ಮ ಕಾಸ್ಮೆಟಿಕ್ಸ್ ಎಲ್ಲ ಅದರೊಳಗಡೆ ಹಾಕಿಟ್ಕೊಂಡಿರ್ತೀವಿ. ಆದರೆ ಅದರೊಳಗಡೆ ಯಾವುದರಲ್ಲಿ ಏನೇನು ಇಟ್ಟಿದ್ದೀವಿ ಅನ್ನೋದು ಮರ್ತೋಗ್ಬಿಟ್ಟಿರುತ್ತೆ. ಎಲ್ಲದನ್ನೂ ಕೂಡ ಜಿಪ್ ಓಪನ್ ಮಾಡಿ ತೆಗೆದು ನೋಡೋ ಪರಿಸ್ಥಿತಿ ಬರುತ್ತೆ. ಈ ರೀತಿ ಗ್ಲಾಸ್ ಶೀಟ್ ಹಾಕೋದ್ರಿಂದ ಆ ತೊಂದರೆಯನ್ನು ತಪ್ಪಿಸ್ಬೋದು. ಹಾಗೆ ಈಸಿಯಾಗಿ ಹ್ಯಾಂಡಲ್ ಕೂಡ ಮಾಡ್ಬೋದು. ಇದು ದಪ್ಪ ಇದೆ, ಇದೇನು ಕಟ್ಟಾಗೋ ಸಾಧ್ಯತೆಗಳು ಏನಿರೋದಿಲ್ಲ. ಬಟ್ ಶಾರ್ಪ್ ಐಟಮ್ ಏನಾದ್ರು ಹಾಕಿದ್ರೆ ಯಾವುದಾದ್ರೂ ಕೂಡ ಬಟ್ಟೆ ಆದರೂ ಕೂಡ ಕಟ್ಟಾಗಿ ಕಟ್ಟಾಗತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನಿಲ್ಲಿ ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಹಾಂ ಫ್ರೆಂಡ್ಸ್, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ, ಅದರಲ್ಲೂ ಕೂಡ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಾ ಇರುತ್ತೆ. ನಾವು ಇಲ್ಲಿ ಒಂದು ಈ ಬಟ್ಟೆ ಅಂದರೆ ಕ್ಲಾತ್ ಕವರು, ಕೊನೆಗೆ ಗ್ಲಾಸ್ ಶೀಟ್ ಎರಡನ್ನೇ ಇಲ್ಲಿ ಯೂಸ್ ಮಾಡ್ತಾ ಇರೋದು. ಮತ್ತು ಜಿಪ್ಪನ್ನು ರನ್ನರನ್ನು ಯೂಸ್ ಮಾಡ್ತೀವಿ. ಯಾವ ಅಳತೆ ಇದೆ ಅಂತಂದರೆ 9 ಇಂಚು ಉದ್ದ, ಹಾಗೆ 6 ಇಂಚು ಅಗಲ, 9 ಬೈ 6 ಬಟ್ಟೆಯನ್ನು ತಗೊಂಡಿದ್ದೀವಿ. ಈಗ ಫಸ್ಟು ನಾವೇನು ಮಾಡಬೇಕಪ್ಪ ಅಂತ ಅಂದರೆ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಬೇಕು. ನಾರ್ಮಲ್ಲಾಗಿ ನಾವು ಎಲ್ಲ ಪರ್ಸ್ಗಳಿಗೆ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ ಹಿಂದೆ ಮುಂದೆ ಫಸ್ಟು ಹೀಗೆ ಇಟ್ಕೊಂಡು ಇದರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಗೆ ಇದನ್ನು ಫೋಲ್ಡ್ ಮಾಡಿ ಕವರಿನ ಮೇಲೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಹೀಗೆ ಒಂದು ಸೈಡ್ ಹೊಲಿದಾಗಿದೆ. ಈಗ ಇದರ ಮೇಲೆ ಹೀಗೆ ತಿರುಗಿಸ್ಕೊಂಡು ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನಿಧಾನಕ್ಕೆ ದಾರ ಟೈಟ್ ಇಲ್ಲದೆ ಇರೋ ರೀತಿಯಲ್ಲಿ ನೋಡಿಕೊಂಡು ಸ್ಟಿಚ್ ಹಾಕೊಡಿ, ಇಲ್ಲ ಅಂದರೆ ಈ ಕವರ್ ಇದೆಯಲ್ಲ ಅದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಯಿತು. ಈಗ ನಾವೇನು ಮಾಡಬೇಕು, ಈ ಕ್ಲಾತ್ ಕವರ್ದಿದೆಯಲ್ಲ ಅದನ್ನು ಇಟ್ಟು ಇಲ್ಲಿ ಮೇಲ್ಗಡೆ ಈ ರೀತಿ ಬರೋ ರೀತಿಯಲ್ಲಿ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡಬೇಕು. ಆಮೇಲೆ ಇದನ್ನು ವಾಪಸ್ ಹೀಗೆ ತಿರುಗಿಸ್ಕೊಂಡು ಈ ರೀತಿಯಾಗಿ ಬರೋ ರೀತಿಯಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ.
ನೋಡಿ, ಎರಡೂ ಕಡೆಯೂ ಕೂಡ ಜಿಪ್ ಅಟ್ಯಾಚ್ ಆಯಿತು. ಈಗ ಏನು ಮಾಡಬೇಕು ಅಂತಂದರೆ, ನಾನು ಮುಂಚೆನೇ ನಿಮ್ಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಪರ್ಸನ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಹೇಳಿದ್ದೆ, ತುಂಬ ಸಿಂಪಲ್ಲಾಗಿರೋ ಪರ್ಸು ಅಂತ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಜಿಪ್ಪನ್ನು ಓಪನ್ ಮಾಡಿಕೊಂಡು ಇದನ್ನು ಹಿಂದೆ ಮುಂದೆ ಮಾಡೋಣ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಮ್ಮ ಕಾಸ್ಮೆಟಿಕ್ ಯಾವುದಾದ್ರು ನಿಮ್ಗೆ ಏನಾದ್ರು ಪೌಚ್ ರೀತಿಯಲ್ಲಿ ಏನೋ ಹೊರಗಡೆ ಹೋಗಲಿಕ್ಕೆ ಏನಾದ್ರು ತುಂಬ್ಕೊಂಡು ಹೋಗಲಿಕ್ಕೆ, ಬಾಚಣಿಗೆ ಎಲ್ಲದೂ ಕೂಡ ಇಲ್ಲಿ ಹಿಡಿಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಂಫರ್ಟಬಲ್ ಆಗಿ ನಮ್ಮ ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗ್ಬೋದು. ನಮಗೆ ಬೇಕಾಗಿರೋ ಐಟಮ್ ಇದರೊಳಗಡೆ ಏನೇನು ಇದೆ ಅನ್ನೋದು ನಮಗೆ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಮ್ಮ ಬಾಕಿ ಎರಡು ಚಾನಲ್ ಅವನಿ ಹಾಬೀಸ್ ಮತ್ತು ಮಾರಂಗೋಲಿ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.